Welcome back to Sowmya Kannada channel. ನಾನು ಸೌಮ್ಯ. ಕಾಲೂತ ಬರ್ತಿದ್ದಂಗೆ ಎಲ್ಲರೂ ಹೇಳ್ತಾರೆ ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಇದರಿಂದನೇ ನಿಮಗೆ ಕಾಲೂತ ಇದೆ, ಫಸ್ಟ್ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಕಾಲೂತ ಬರೋದಕ್ಕೆ ಮೇನ್ ರೀಸನ್ ಕಿಡ್ನಿ ಸಮಸ್ಯೆ ಒಂದೇನಾ? ಹಾಗಿದ್ರೆ ಅದೊಂದೇ ಆರ್ಗನ್ನ? ಖಂಡಿತ ಇಲ್ಲ. ಬೇರೆ ರೀಸನ್ಸ್ಗಳಿಂದನೂ ಸಹ ನಮಗೆ ಕಾಲೂತ ಅನ್ನೋದು ಬರುತ್ತೆ. ಎಕ್ಸಾಂಪಲ್, ನಾವು 100 ಜನ ಕಾಲು ಊತರನ ನಾವು ಕಾಲು ಊದಿದ್ದವ್ರನ್ನ ನಾವು ತಗೊಂಡ್ರೆ ಅದರಲ್ಲಿ ಕೇವಲ 10ರಿಂದ 20 ಜನರಿಗೆ ಮಾತ್ರ ಈ ಕಿಡ್ನಿ ಸಮಸ್ಯೆಯಿಂದ ಕಾಲು ಊತ ಅನ್ನೋದು ಕಾಣಿಸ್ಕೊತಾ ಇರುತ್ತೆ. ಇನ್ನು ಮಿಕ್ಕ 80 ಜನ ಇರ್ತಾರಲ್ಲ, ಅವ್ರಿಗೆ ಬೇರೆ ರೀಸನ್ಸಿಂದ ಕಾಲು ಊತ ಬರೋದಕ್ಕೆ ಕಾರಣ ಆಗಿರುತ್ತೆ. ಹಾಗಾದರೆ ಯಾವ್ಯಾವ ಆ ಕಾರಣಗಳು ಅಂತ ಈಗ ನಾವು ತಿಳಿಯೋಣ. ಹಾಗೆಯೇ ಇದನ್ನ ಹೇಗೆ ಸ್ವಲ್ಪವರೆಗೂ ಆದ್ರೂ ಸಹಜವಾಗಿ ಹೇಗೆ ಕಡಿಮೆ ಮಾಡ್ಕೊಬೋದು ಅಂತ ಸಹ ನಾವು ಈಗ ತಿಳಿಯೋಣ. ಅದಕ್ಕೆ ಮುಂಚೆ ಫಸ್ಟು ನಾವು ಕಾರಣ ತಿಳಿಯೋಣ. ಏಜ್ ಆಗ್ತಿದ್ದಂಗೆ ಕಾಲೂತ ಬರೋದು ಅದು ಸಹಜನೇ. ಸೆಕೆಂಡ್ ರೀಸನ್ ಬಂದ್ಬಿಟ್ಟು ಹೈಪೋಥೈರಾಯ್ಡ್ ಗ್ರಂಥಿ ಇದೆಯಲ್ಲ, ಹಾರ್ಮೋನ್ ಸರಿಯಾಗಿ ಉತ್ಪತ್ತಿ ಆಗದೆ ಇರೋದು ಸಹ ನಮ್ಮ ಕಾಲಿನ ಊತಕ್ಕೆ ರೀಸನ್ ಅಂತಲೇ ಹೇಳ್ಬೋದು. ಕೆಲವ್ರಿಗೆ ಹೃದಯ ಬಲಹೀನ ಆಗತ್ತೆ. ಈ ಥರ ಹೃದಯ ಬಲಹೀನ ಆದಾಗ ನಮ್ಮ ಹೃದಯಕ್ಕೆ ಬಂದ ರಕ್ತ ಎಲ್ಲ ಹೊರಗಡೆ ಬರಬೇಕಲ್ಲ, ಆದರೆ ಅಲ್ಲೇ ನಿಂತು ಹೋಗುತ್ತೆ. ಯಾಕೆ? ಹೃದಯ ಬಲಹೀನ ಆಗಿರೋದ್ರಿಂದ ಅಲ್ಲಿ ನಿಂತು ಹೋಗಿರೋ ರಕ್ತನ ಅದು ಹಾಗೆ ಎಷ್ಟೊತ್ತಂತ ಸ್ಟೋರ್ ಮಾಡ್ಕೊಳ್ಳುತ್ತೆ, ಅದು ಕಷ್ಟ ಆಗುತ್ತಲ್ಲ. ಸೊ ಆಗ ಏನು ಮಾಡುತ್ತೆ, ನಮ್ಮ ಹೃದಯದಲ್ಲಿ ಅಂದರೆ ರಕ್ತದಲ್ಲಿರೋ ನೀರನ್ನು ಪಾದಕ್ಕೆ ಕಳಿಸುತ್ತೆ. ಆಗ ನಮ್ಮ ಪಾದಕ್ಕೆ ಹೋದ ನೀರು ಅದು ನಮಗೆ ಊತ ಆಗಿ ನಮಗೆ ಕಾಣಿಸ್ತಾ ಇರುತ್ತೆ. ಇದು ಸಹ ರೀಸನ್ ಅಂತಲೇ ಹೇಳ್ಬೋದು. ಕಾಲಿನ ಊತ ಬರಲು ಲಿವರ್ ಬಲಹೀನ ಆಗೋದು ಸಹ ರೀಸನ್ ಅಂದರೆ ನೀವು ನಂಬ್ತೀರಾ? ಖಂಡಿತ. ಯಾಕೆ ಅಂದರೆ ನಮ್ಮ ಲಿವರ್ ಕೆಲ ಪ್ರೋಟೀನ್ಸನ್ನು ಆ ಟೈಮಲ್ಲಿ ಬಲಹೀನ ಆದಾಗ ಕೆಲ ಪ್ರೋಟೀನ್ಸನ್ನು ಉತ್ಪತ್ತಿ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ ನಮ್ಮ ಲಿವರ್ಗೆ. ಈ ರೀಸನಿಂದ ಸಹ ನಮ್ಮ ಕಾಲಿನಲ್ಲಿ ಊತ ಅನ್ನೋದು ಬರ್ತಾ ಇರುತ್ತೆ. ಇನ್ನು ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ನಮ್ಮೆಲ್ಲರಿಗೂ ಗೊತ್ತಿರೋದೆ, ಕಿಡ್ನಿ ಸಮಸ್ಯೆ ಆದಾಗಲೂ ಸಹ ನಮ್ಮ ಕಾಲಿನಲ್ಲಿ ಊತ ಅನ್ನೋದು ಕಾಣಿಸ್ಕೊತಾ ಇರುತ್ತೆ. ಈಗ ನಾವು ಮೊದಲಿಗೆ ನಮ್ಮ ಕಿಡ್ನಿ ಹೇಗೆ ಕೆಲಸ ಮಾಡುತ್ತೆ, ಅದರ ಕೆಲಸ ಏನು ಅಂತ ನಾವು ಫಸ್ಟ್ ತಿಳ್ಕೊಳ್ಳೋಣ. ನಮ್ಮ ಕಿಡ್ನಿ ಕೆಲಸ ಏನು, ಅದು ಫಿಲ್ಟರ್ ಮಾಡ್ಕೊಳ್ಳುತ್ತೆ, ನಮ್ಮ ಬಾಡಿನ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳೋದೇ ಕಿಡ್ನಿ ಕೆಲಸ ಅಲ್ವಾ. ಈ ಥರ ಹಾಗೇನೆ ರಕ್ತದಲ್ಲಿ ಪೊಟ್ಯಾಷಿಯಂ ಇರ್ಬೋದು, ಸೋಡಿಯಂ ಇರ್ಬೋದು, ಕ್ಲೋರೈಡ್ ಇರ್ಬೋದು, ಕ್ಲೋರಿನ್ ಇರ್ಬೋದು, ಲವಣಗಳು ಏನಾದರೂ ಹೆಚ್ಚಾಗಿದ್ರೆ ಅದನ್ನೆಲ್ಲ ಆಚೆ ಹೊರಗಡೆ ಕಳಿಸಿ ಬೇಕಾದದನ್ನೆಲ್ಲ ಹಾಗೇನೆ ನೀಟಾಗಿ ಇಟ್ಕೊಳ್ಳೋದೇ ನಮ್ಮ ಕಿಡ್ನಿ ಕೆಲಸ ಅಲ್ಲ. ಯಾವಾಗ ನಮ್ಮ ಕಿಡ್ನಿ ಬಲಹೀನ ಆಗುತ್ತೋ ಆಗ ಇವನ್ನೆಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ನಮ್ಮ ಕಿಡ್ನಿಗೆ ತುಂಬಾ ಕಷ್ಟ ಆಗುತ್ತೆ. ಆ ಟೈಮಲ್ಲಿ ಏನಾಗುತ್ತೆ, ರಕ್ತದಲ್ಲಿ ಹೆಚ್ಚು ಹೆಚ್ಚು ಉಪ್ಪು ಸ್ಟೋರ್ ಆಗ್ತಾ ಹೋಗುತ್ತೆ. ಇದು ನಮ್ಮ ಹೃದಯಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹಾಗೇನೆ ಆ ನೀರೆಲ್ಲ ಅಂದರೆ ವೇಸ್ಟ್ ಆಗಿ ಯೂರಿನ್ ಥರ ಹೋಗೋ ವಾಟ್ರೆಲ್ಲ ಹಾಗೇನೆ ನಿಂತ್ಕೊಳ್ಳೋದ್ರಿಂದ ನಿಧಾನಕ್ಕೆ ಕಾಲಿನಲ್ಲಿ ಊತ ಬರಲು ಸ್ಟಾರ್ಟ್ ಆಗುತ್ತೆ. ತುಂಬ ಹೊತ್ತು ನಿಂತ್ಕೊಂಡು ಮಾಡೋ ಕೆಲಸದಿಂದ ಅಥವಾ ಕೂತ್ಕೊಂಡು ಮಾಡೋ ಕೆಲಸದಿಂದ ಸಹ ನಮ್ಮ ಕಾಲಿನಲ್ಲಿ ಊತ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ಇದು ಸಹ ರೀಸನ್ನೇ ನಮಗೆ ಕಾಲಿನಲ್ಲಿ ಊತ ಬರಲು. ಮತ್ತೊಂದು ರೀಸನ್ ಬಂದ್ಬಿಟ್ಟು ವೆರಿಕೋಸ್. ಹಾಗೆ ಮತ್ತೊಂದು ರೀಸನ್ ಬಂದ್ಬಿಟ್ಟು ರಕ್ತಹೀನತೆ ಸಮಸ್ಯೆ. ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಅಂಶ ಯಾವಾಗ ಕಡಿಮೆ ಆಗುತ್ತೋ ಆಗ ನಮ್ಮ ಕಾಲಿನಲ್ಲಿ ಈ ರೀಸನ್ನಿಂದ ಸಹ ನಮ್ಮ ಕಾಲಿನಲ್ಲಿ ಊತ ಅನ್ನೋದು ಕಾಣಿಸ್ಕೊಬಹುದು. ನೀವು ಯಾವಾಗಲೇ ಆಗಲಿ BP ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಹಿಮೋಗ್ಲೋಬಿನ್ ಇರ್ಬೋದು, ಈ ನಾಲ್ಕನ್ನು ಯಾವಾಗ್ಲೂ ನೀವು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಆದಷ್ಟು ಆದಷ್ಟು ಪ್ರಾಬ್ಲಮ್ಸ್ಗಳು ತುಂಬಾ ಕಂಟ್ರೋಲಲ್ಲಿರುತ್ತೆ. ಆದ್ದರಿಂದ ಯಾವಾಗ್ಲೂ ಈ ನಾಲ್ಕನ್ನು ತುಂಬಾ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳಿ. ನಿಮಗೆ ಶತ್ರುವು ಸಾಲ್ಟ್ ಅಂದರೆ ನೀವು ನಂಬ್ತೀರಾ? ಖಂಡಿತ ಸಾಲ್ಟು ಸಹ, ಉಪ್ಪು ಸಹ, ಉಪ್ಪಿನ ಸೇವನೆ ಅತಿಯಾದ ಸೇವನೆಯಿಂದ ಸಹ ನಮಗೆ ಕಾಲಿನಲ್ಲಿ ಊತ ಬರುತ್ತೆ. ಸೊ ಇದರಿಂದ ಉಪ್ಪಿನ ಸೇವನೆ ಆದಷ್ಟು ನೀವು ಕಡಿಮೆ ಮಾಡ್ಕೊಳ್ಳಿ, ತುಂಬಾ ದೇಹಕ್ಕೆ ಒಳ್ಳೆಯದು, ಆರೋಗ್ಯಕ್ಕೆ. 30 ವರ್ಷ ಈ ಥರ ನಮಗೆ ಕಾಲಿನಲ್ಲಿ ಊತ ಬರಬಾರ್ದು, ನಾವು ಚೆನ್ನಾಗಿರ್ಬೇಕು ಅಂತ ಅಂದ್ಕೊಳ್ಳೋರು ಪ್ರತಿದಿನ 30 ವರ್ಷ ಮೇಲ್ಪಟ್ಟವರು ಪ್ರತಿದಿನ ಕ್ರಮ ತಪ್ಪದೆ ನೀವು ಸೈಕ್ಲಿಂಗ್ ಮಾಡಿ, ವಾಕಿಂಗ್ ಮಾಡಿ, ಹಾಗೆ ಎಕ್ಸಸೈಸ್ಗೆಲ್ಲ ಎಕ್ಸಸೈಸ್ ಮಾಡಿ. ಈ ಥರ ಕ್ರಮ ತಪ್ಪದೆ ಮಾಡೋದ್ರಿಂದ ನಿಮಗೆ ಫ್ಯೂಚರಲ್ಲಿ ಕಾಲಿನ ಊತ ಬರೋದಿಲ್ಲ. ನಮಗೆ ಆಲ್ರೆಡಿ ಬಂದಿದೆ, ನಾವೇನು ಮಾಡೋದು? ಏನಿಲ್ಲ, ನೀವು ಮಲ್ಕೊಬೇಕಾದ್ರೆ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗಿ ಚೆನ್ನಾಗಿ ಆಗ್ತಾ ಇರಲ್ಲ. ಸೊ ಆ ಇದರಿಂದ ಸಹ ಊತ ಬರ್ಬೋದು. ಆ ಇದರಿಂದ ನೀವು ಕೆಳಗಡೆ ಮಲ್ಕೊಬೇಕಾದ್ರೆ ನೀವು ನಿಮ್ಮ ಕಾಲಿನ ಕೆಳಗಡೆ ಪಿಲ್ಲೋಸನ್ನು ಇಟ್ಕೊಂಡು ಮಲ್ಗೋದನ್ನ ಪ್ರಾಕ್ಟೀಸ್ ಮಾಡಿ. ಈ ಥರ ಮಾಡೋದ್ರಿಂದ ಸಹ ಆದಷ್ಟು ನಿಮಗೆ ಕಾಲಿನ ಊತ ಕಡಿಮೆ ಆಗುತ್ತೆ. ಹಾಗೆಯೇ ಮೇನಾಗಿ ಆಹಾರ ಪದ್ಧತಿಯನ್ನು ನೀವು ಬದಲಾಯಿಸ್ಕೊಳ್ಳಿ. ಒಳ್ಳೆ ಆಹಾರ ಪದ್ಧತಿಯನ್ನು ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಕಾಲಿನ ಊತ ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಟೈಮ್ is very valuable, ಇದರಿಂದ ಹೇಳ್ತಾ ಇದ್ದೀನಿ. Thank you.